Bhagyalakshmi ಧಾರಾವಾಹಿಯಲ್ಲಿ ಕೊನೆಗೂ ಕುಸುಮಾಗೆ ಮಗನ ಹಣೆಬರಹ ಏನು ಅಂತ ಗೊತ್ತಾಗಿದೆ. ರಾಜ ರಾಜ ಅಂತ ತನ್ನ ಮಗನನ್ನ ಅಟ್ಟಕ್ಕೆ ಏರಿಸಿಕೊಂಡು ಕೂತಿದ್ದ ಕುಸುಮಾಗೆ ಕೊನೆಗೂ ತನ್ನ ಮಗನೇ ಅವನ ಹೆಂಡತಿ ಮಕ್ಕಳನ್ನ ಬಿಟ್ಟು ಶ್ರೇಷ್ಠಳನ್ನ ಮದುವೆ ಆಗೋಕೆ ರೆಡಿಯಾಗಿದ್ದಾನೆ ಅನ್ನೋದು ಗೊತ್ತಾಗಿದೆ. ಈಗಾಗಲೇ ಮದುವೆ ಆಗಿ ಎರಡು ಮಕ್ಕಳಿರೋ ಪುರುಷನ ಜೊತೆ ಶ್ರೇಷ್ಠ ಮದುವೆ ಆಗ್ತಿದ್ದಾಳೆ ಅಂತಲೇ ಕುಸುಮ ಸಿಟ್ಟು ಮಾಡಿಕೊಂಡಿದ್ದಳು. ಶ್ರೇಷ್ಠಳಿಂದ ಒಂದು ಸಂಸಾರ ಹಾಳಾಗಬಾರದು ಅಂತ ಅವಳು ಅಂದುಕೊಂಡಿದ್ಲು. ಈ ವಿಷಯಕ್ಕೂ ತನಗೂ ಯಾವುದೇ ಸಂಬಂಧ ಇಲ್ಲದಿದ್ರೂ ಒಂದು ಸಂಸಾರ ಹಾಳಾಗ್ತಿದ್ರು ಕೂಡ ಸುಮ್ಮನೆ ಇರಬಾರದು ಅಂತ ಭಾಗ್ಯ ಫಿಕ್ಸ್ ಆಗಿದ್ಲು. ಈಗ ಕುಸುಮಾಗೆ ಎಲ್ಲ ವಿಷಯ ಗೊತ್ತಾಗಿದೆ. ನನ್ನ ಸೊಸೆ ಜೀವನ ಹಾಳಾಗ್ತಿದ್ರು ಕೂಡ ನಾನು ಸುಮ್ಮನೆ ಇರಬಾರ್ದು, ಈ ಮದುವೆಯನ್ನ ತಡೀತೀನಿ ಅಂತ ಕುಸುಮ ಫಿಕ್ಸ್ ಆಗಿದ್ದಾಳೆ. ಇನ್ನೊಂದು ಕಡೆ ಮದುವೆ ಮಂಟಪದಲ್ಲಿ ಶ್ರೇಷ್ಠ ಕುಸುಮ ಅಥವಾ ಭಾಗ್ಯಳನ್ನ ಒಳಗಡೆ ಬಿಡಬಾರ್ದು ಅಂತ ಸೆಕ್ಯೂರಿಟಿಗೆ ಹೇಳಿದ್ಲು. ಹೀಗಾಗಿ ಮದುವೆ ಮಂಟಪಕ್ಕೆ ಕುಸುಮ ಬಂದ್ರೆ ಅವಳಿಗೆ ಒಳಗಡೆ ಬಿಡ್ತಾರೋ ಇಲ್ಲವೋ, ತಾಂಡವನನ್ನ ಪ್ರೀತಿಸಿದಕ್ಕಿಂತ ಹೆಚ್ಚಾಗಿ ಭಾಗ್ಯ ಕುಸುಮ ತನಗೆ ಮಾಡಿದ ಅವಮಾನಕ್ಕೆ ತಕ್ಕ ಶಾಸ್ತಿ ಮಾಡಬೇಕು ಅಂತಲೇ ಶ್ರೇಷ್ಠ ಮದುವೆ ಆಗ್ತಾ ಇದ್ದಾಳೆ. ಈಗ ಕುಸುಮ ಪೊಲೀಸರ ಜೊತೆಗೆ ಬಂದು ಈ ಮದುವೆ ತಡೀತಾಳೆ ಅಥವಾ ಅವಳೊಬ್ಬಳೇ ಮಂಟಪಕ್ಕೆ ಬಂದು ಮದುವೆ ತಡೀತಾಳೋ ಅಂತ ಕಾದು ನೋಡಬೇಕಿದೆ. ಒಟ್ಟಿನಲ್ಲಿ ಶ್ರೇಷ್ಠ ತಾಂಡವ್ ಮದುವೆ ಆಗೋದು ಡೌಟ್. ತನ್ನ ಗಂಡ ಶ್ರೇಷ್ಠ ಜೊತೆ ಅಕ್ರಮ ಸಂಬಂಧ ಹೊಂದಿದ್ದಾನೆ ಅಂತ ಭಾಗ್ಯಳಿಗೆ ಗೊತ್ತಾದರೆ ಅವಳು ಈ ವಿಷಯವನ್ನ ಹೇಗೆ ನಿಭಾಯಿಸ್ತಾಳೆ ಅನ್ನೋ ಕುತೂಹಲ ಕೂಡ ಇದೆ. ಈ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.